ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. Adishesha Prep Guide YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ಒಂದು ಸೆಷನ್ನಲ್ಲಿ ನಾವು ಭಾರತೀಯ ಅರಣ್ಯ ಸ್ಥಿತಿಗತಿ ವರದಿ India state of forest report ಎರಡು ಸಾವಿರದ ಇಪ್ಪತ್ತ್ಮೂರು ಈ ಒಂದು ರಿಪೋರ್ಟ್ ಇತ್ತೀಚೆಗೆ ಬಿಡುಗಡೆಗೊಂಡಿರೋದ್ರಿಂದ ಬಹಳ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಅದಕ್ಕಾಗಿ ನಾವೇನು ಮಾಡೋಣ, ಈ ಒಂದು ಸೆಷನ್ನಲ್ಲಿ ಈ ಫಾರೆಸ್ಟ್ ರಿಪೋರ್ಟ್ ಬಗ್ಗೆ ಸಂಪೂರ್ಣವಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾವ ರೀತಿಯಾಗಿ ಕ್ವಶನ್ಸ್ಗಳನ್ನು ಕೇಳ್ತಿದಾರೋ ಆ ರೀತಿಯಾಗಿ ಅದೇ ಮಾದರಿಯಲ್ಲಿ ಕ್ವಶನ್ಸ್ಗಳನ್ನು ತಂದಿದ್ದೀನಿ, ಅವುಗಳನ್ನು ಕೂಡ ಸಾಲ್ವ್ ಮಾಡ್ತಾ ಹೋಗೋಣ. ಹಾಗಾದರೆ ಈ ಒಂದು ರಿಪೋರ್ಟ್ ಏನಿದೆಯಲ್ಲ, India state of forest report, ಇದನ್ನು ಪ್ರಕಟಣೆ ಮಾಡೋರು ಯಾರು? ಇದನ್ನು ಪ್ರಕಟಣೆ ಮಾಡೋರು ಭಾರತೀಯ ಅರಣ್ಯ ಸಮೀಕ್ಷೆದವರು, ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾದವರು. ಈ forest survey of India department ಏನಿದೆಯಲ್ಲ, ಇದು ಯಾವಾಗ ಪ್ರಾರಂಭ ಆಗಿದೆ ಅಂದರೆ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ, ಹತ್ತೊಂಬತ್ತು ನೂರ ಎಂಬತ್ತೊಂದು ಜೂನ್ ಒಂದರಲ್ಲಿ ಇದು ಪ್ರಾರಂಭ ಆಗಿದೆ. ಇದು ಜಿ ಕೆ ಕ್ವಶನ್ ಆದರೂ ಆಗ್ಬೋದು, ಸೊ ನೆನಪಿಟ್ಕೊಳ್ಳಿ. ಯಾವಾಗ ಪ್ರಾರಂಭ ಆಗಿದೆ ಅಂದರೆ ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾ ಹತ್ತೊಂಬತ್ತು ನೂರ ಎಂಬತ್ತೊಂದು ಜೂನ್ ಒಂದರಲ್ಲಿ. ಹಾಗಾದರೆ ಈ ಒಂದು ರಿಪೋರ್ಟನ್ನು ಎಷ್ಟು ವರ್ಷಗಳಿಗೊಮ್ಮೆ ರಿಲೀಸ್ ಮಾಡ್ತಾರೆ ಅಂದರೆ ಎರಡು ವರ್ಷಗಳಿಗೊಮ್ಮೆ. ಯಾರು ರಿಲೀಸ್ ಮಾಡ್ತಾರೆ? ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆಯ ಸಚಿವಾಲಯದವರು. ಯಾರು ಸಚಿವರೇ ಇರ್ತಾರಲ್ವಾ, ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವರೇ ಈ ಒಂದು ರಿಪೋರ್ಟನ್ನು ಬಿಡುಗಡೆ ಮಾಡುವರು. ಯಾವಾಗಿನಿಂದ ಬಿಡುಗಡೆ ಮಾಡ್ತಿದ್ದಾರೆ? ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ. ಫ್ರೆಂಡ್ಸ್, ಇಲ್ಲಿ ಮತ್ತೊಂದು ನಿಮಗೆ ಕ್ವಶನ್ ಅರೈಸ್ ಆಗಬಹುದು. ಏನಪ್ಪಾ ಅಂದ್ರೆ ಈ ಭಾರತೀಯ ಅರಣ್ಯ ಸ್ಥಿತಿಗತಿ ವರದಿ ಏನಿದೆಯಲ್ಲ, ಇದನ್ನ ಪ್ರತಿ ಎರಡು ವರ್ಷಗಳಿಗೊಮ್ಮೆ ರಿಲೀಸ್ ಮಾಡ್ತಾರೆ. ಹಾಗಾದ್ರೆ Karnataka state Karnataka state of forest ಯಾವಾಗ ಎಷ್ಟು ವರ್ಷಗಳಿಗೊಮ್ಮೆ ರಿಲೀಸ್ ಮಾಡ್ತಾರೆ ಅಂದ್ರೆ ಪ್ರತಿ ವರ್ಷ ಪ್ರತಿ ವರ್ಷ ಆ ಒಂದು ರಿಪೋರ್ಟ್ ಅನ್ನ ಬಿಡುಗಡೆ ಮಾಡ್ತಾರೆ. ಇಲ್ಲಿ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ ಕೇಳಬಹುದು. ಇಂಡಿಯಾ ಸ್ಟೇಟ್ ಆಫ್ ಫಾರೆಸ್ಟ್ ಯಾವಾಗಿನಿಂದ, ಕರ್ನಾಟಕ ಸ್ಟೇಟ್ ಆಫ್ ಫಾರೆಸ್ಟ್ ಯಾವಾಗಿನಿಂದ ಅಂತ ವೈಸ್ ವರ್ಸ ಕೊಟ್ಟು ಇವುಗಳ ಮೇಲೆ ಕ್ವಶನ್ಸ್ಗಳನ್ನು ಕೇಳ್ಬೋದು. ಸೊ ನೆನ್ಪಿಟ್ಕೊಳ್ಳಿ. ಹಾಗಾದ್ರೆ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ರಿಪೋರ್ಟ್ ಏನಿದೆಯಲ್ಲ, ಇದು ಎಷ್ಟನೇ ಆವೃತ್ತಿ ಅಂತಾನೂ ಕೇಳ್ಬೋದು, ಹದಿನೆಂಟನೇ ಆವೃತ್ತಿ. ಯಾರು ಬಿಡುಗಡೆ ಮಾಡ್ತಿದ್ದಾರೆ, ಯಾರು ಪ್ರಕಟಣೆ ಮಾಡ್ತಾರೆ, ಎಷ್ಟು ವರ್ಷಗಳಿಗೊಮ್ಮೆ, ಹ್ಮ್ ಇದನ್ನೆಲ್ಲ ಕ್ವಶನ್ಸ್ಗಳನ್ನ ಕೇಳ್ಬೋದು. ಬೆಟರ್ ನೀವು ರಿವಿಷನ್ ಮಾಡ್ತಾ ಇರಬೇಕು, ಒಂದ್ ಕಡೆ ನೋಟ್ ಡೌನ್ ಮಾಡ್ಕೊಳ್ಳಿ, ಮೇಲಿಂದ ಮೇಲೆ ಏನೇ ನೀವು ರಿವಿಷನ್ ಮಾಡ್ತಾ ಹೋಗಿ, ಅದೇ ನಿಮಗೆ ಬೆಸ್ಟ್ ಬೆಸ್ಟ್ ಆಪ್ಷನ್. ಹಾಗಾದ್ರೆ ಯಾವ ರೀತಿಯಾಗಿ ಕ್ವಶನ್ಸ್ಗಳನ್ನ ಕೇಳಿದ್ದಾರೆ ನೋಡೋಣ ಬನ್ನಿ ಫ್ರೆಂಡ್ಸ್. ಫಸ್ಟ್ ಕ್ವಶನ್, ಭಾರತೀಯ ಅರಣ್ಯ ಸ್ಥಿತಿಗತಿಯನ್ನ ಬಿಡುಗಡೆ ಮಾಡುವವರು ಯಾರು? ಫಸ್ಟ್ ಆಪ್ಷನ್ ಭಾರತೀಯ ಅರಣ್ಯ ಸಮೀಕ್ಷೆ, second option U N F C C, third option NITI Aayog, fourth option ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆಯ ಸಚಿವಾಲಯ. ಆನ್ಸರ್ ಪರಿಸರ ಅರಣ್ಯ ಮತ್ತು ಹವಾಮಾನ ಬದಲಾವಣೆಯ ಸಚಿವಾಲಯದವರು ಬಿಡುಗಡೆ ಮಾಡ್ತಾರೆ. ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಭಾರತೀಯ ಅರಣ್ಯ ಸ್ಥಿತಿಗತಿ ವರದಿಯನ್ನ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವರಾದಂತಹ ಭೂಪೇಂದ್ರ ಸಿಂಗ್ ಯಾದವ್ ಅವರು ಡೆಹ್ರಾಡೂನ್ನಲ್ಲಿರುವಂತಹ ಅರಣ್ಯ ಸಂಶೋಧನಾ ಸಂಸ್ಥೆಯಲ್ಲಿ ಬಿಡುಗಡೆ ಮಾಡಿದ್ರು. ಹಾಗಾದ್ರೆ ಈ ಭಾರತೀಯ ಅರಣ್ಯ ಸಮೀಕ್ಷೆದವರು ಯಾವ ರೀತಿಯಾಗಿ ಈ ರಿಪೋರ್ಟ್ ಅರಣ್ಯ ಸ್ಥಿತಿಗತಿಯನ್ನ ಕಲೆ ಹಾಕ್ತಾರೆ ಅಂದ್ರೆ, ಒಂದು ರಿಮೋಟ್ ಸೆನ್ಸಿಂಗ್ ಉಪಗ್ರಹದ ದತ್ತಾಂಶಗಳನ್ನ ತೆಗೆದುಕೊಳ್ಳೋದ್ರ ಮೂಲಕ, ಹಾಗೆ ದೇಶದಲ್ಲಿರುವಂತಹ ಅರಣ್ಯ ಮತ್ತು ಮರಗಳ ಸಂಪನ್ಮೂಲಗಳ ಒಂದು ಆಳವಾಗಿ ಅಧ್ಯಯನ ನಡೆಸಿ ಮೌಲ್ಯಮಾಪನ ನಡೆಸೋದ್ರ ಮೂಲಕ ಏನ್ ಮಾಡ್ತಾರೆ, ಪ್ರಕಟಣೆಯನ್ನ ಮಾಡ್ತಾರೆ. ಹಾಗಾದ್ರೆ ಪ್ರಕಟಣೆ ಮಾಡೋರು ಭಾರತೀಯ ಅರಣ್ಯ ಸಮೀಕ್ಷೆದವರು, ಬಿಡುಗಡೆ ಮಾಡೋರು ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆಯ ಸಚಿವಾಲಯದವರು. ಭಾರತದಲ್ಲಿರುವ ಒಟ್ಟು ಅರಣ್ಯ ಮತ್ತು ಮರಗಳ ಪ್ರದೇಶದ ಶೇಕಡಾವಾರು ಪ್ರಮಾಣ ಎಷ್ಟಿದೆ ಅಂದ್ರೆ ಎರಡನ್ನೂ ಇನ್ಕ್ಲೂಡ್ ಮಾಡಿದಾಗ forest cover plus tree cover. Options twenty five point one seven, twenty four point seven one, twenty one point seven six, twenty three point four six. ಇದಕ್ಕೆ answer twenty five point one seven, ಇಪ್ಪತ್ತೈದು ಪಾಯಿಂಟ್ ಒಂದು ಸೆವೆನ್ ರಷ್ಟು ಎರಡನ್ನು ಇನ್ಕ್ಲೂಡ್ ಮಾಡಿದಾಗ forest cover plus tree cover. ಹಾಗಾದ್ರೆ ಇದರಲ್ಲಿರುವಂತಹ ಕೇವಲ ಅರಣ್ಯ ಪ್ರದೇಶ ಎಷ್ಟಿದೆ ಅಂದ್ರೆ twenty one point seven six percent. ಹಾಗೆ ಮರಗಳ ಪ್ರದೇಶ ಬಂದು three point four one, three point four one ಇದು ಮರಗಳ ಪ್ರದೇಶದ ಒಂದು ಶೇಕಡಾವಾರು ಪ್ರಮಾಣ. ಫ್ರೆಂಡ್ಸ್, ಈಗ ಫಾರೆಸ್ಟ್ ಕವರ್ ಹೇಗಿರುತ್ತೆ ನೋಡಿ. ಫಾರೆಸ್ಟ್ ಕವರ್ ಹೇಗಿರುತ್ತೆ ಅಂದ್ರೆ ಯಾವ್ದಾದ್ರೂ ಒಂದು ಲ್ಯಾಂಡ್ ತಗೊಳ್ಳಿ, ಅದು ಒನ್ ಹೆಕ್ಟೇರ್ಗಿಂತ ಜಾಸ್ತಿ ಇರಬೇಕು. ಹಾಗೆ ಅದರ ಒಂದು ಕೆನಾಪಿ ಟೆನ್ ಪರ್ಸೆಂಟ್ಗಿಂತ ಜಾಸ್ತಿ ಇರಬೇಕು. ಕೆನಾಪಿ ಅಂದ್ರೆ ದಟ್ಟವಾಗಿರೋದು, ಅಂದ್ರೆ ಆ ಒಂದು ಪ್ರದೇಶದ ಮರಗಳ ಒಂದು ಮೇಲ್ ಹೊದಿಕೆ ಏನಿರುತ್ತಲ್ವಾ ಅದು ಟೆನ್ ಪರ್ಸೆಂಟ್ಗಿಂತ ಜಾಸ್ತಿ ದಟ್ಟವಾಗಿರ್ಬೇಕು. ಆಗ ನಾವು ಆ ಒಂದು ಪ್ರದೇಶವನ್ನ ಅರಣ್ಯ ಪ್ರದೇಶ ಅಂತ ಕರಿತೀವಿ. ಅಲ್ಲಿ ಸೂರ್ಯನ ಕಿರಣಗಳು ಬೀಳ್ತಿರ್ಬೋದು ಅಥವಾ ಬೀಳ್ತಿಲ್ದಿರ್ಬೋದು. ಆ ಒಂದು ಪ್ರದೇಶ ಏನಾಗಿರುತ್ತೆ, ಅರಣ್ಯ ಪ್ರದೇಶ ಆಗಿರುತ್ತೆ. ಹಾಗಾದ್ರೆ ಟ್ರೀ ಕವರ್, ಮರಗಳ ಪ್ರದೇಶ ಹೇಗಿರುತ್ತೆ ಅಂದ್ರೆ ಇಲ್ಲಿ ಒನ್ ಹೆಕ್ಟೇರ್ಗಿಂತ ಜಾಸ್ತಿ ಇದ್ರೆ ಮರಗಳ ಪ್ರದೇಶದಲ್ಲಿ ಒನ್ ಹೆಕ್ಟೇರ್ಗಿಂತ ಕಡಿಮೆ ಇರುತ್ತೆ. ಲ್ಯಾಂಡು ಒನ್ ಹೆಕ್ಟೇರ್ಗಿಂತ ಕಡಿಮೆ ಇದ್ದು ಹಾಗೆ ಅದರ ಒಂದು ಕೆನಾಪಿ ಬಂದು ಟೆನ್ ಪರ್ಸೆಂಟ್ಗಿಂತ ಕಡಿಮೆ ಇದ್ರೆ ಅಂತ ಒಂದು ಪ್ರದೇಶ ಏನಾಗಿರುತ್ತೆ ಅಂದ್ರೆ ಮರಗಳ ಪ್ರದೇಶ. ಅಂದ್ರೆ ಅಲ್ಲಿ ಇರುವಂತ ಮರಗಳು ದಟ್ಟವಾಗಿರೋದಿಲ್ಲ, ಮೇಲ್ಹೊದಿಕೆ ದಟ್ಟವಾಗಿರೋದಿಲ್ಲ, ಮತ್ತೆ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಸ್ವಲ್ಪ ಗ್ಯಾಪ್ ಇರುತ್ತೆ. ಅಂತ ಪ್ರದೇಶವನ್ನ ಮರಗಳ ಪ್ರದೇಶ ಅಂತ ಕರಿತೀವಿ. ಈಗ ಈ ಇದರಲ್ಲಿ ಒಂದು ಕ್ವಶನ್ಸ್ ಅನ್ನ ಕೇಳ್ಬೋದು. ಯಾವ ರೀತಿಯಾಗಿ ಕ್ವಶನ್ ಕೇಳ್ತಾರೆ ಅಂದ್ರೆ, ನಮ್ಮ ದೇಶದ ಭೌಗೋಳಿಕ ಪ್ರದೇಶದಲ್ಲಿ ಶೇಕಡಾವಾರು ಪ್ರಮಾಣದಲ್ಲಿ ಅರಣ್ಯ ಪ್ರದೇಶದ ಒಂದು ಪ್ರಮಾಣ ಮರದ ಮರಗಳ ಪ್ರದೇಶದ ಒಂದು ಪ್ರಮಾಣಕ್ಕಿಂತ ಜಾಸ್ತಿ ಇದೆ, ಕಡಿಮೆ ಇದೆ, ಯಾವುದು ಸರಿ ಯಾವುದು ತಪ್ಪು ಅಂತ ಈ ರೀತಿಯಾಗಿ ಕ್ವಶನ್ಸ್ಗಳನ್ನ ಕೇಳ್ಬೋದು. ಸ್ವಲ್ಪ ನೀವು ಅನಲೈಸ್ ಮಾಡಿ ಆನ್ಸರ್ ಅನ್ನ ಹಾಕ್ಬೇಕಾಗುತ್ತೆ. ಹಾಗಾದ್ರೆ ಈ ಒಂದು ಕ್ವಶನ್ಗೆ ಆನ್ಸರ್ ಬಂದು forest cover plus tree cover ಎಷ್ಟಿದೆ ಅಂದ್ರೆ twenty five point one seven.
ಭಾರತದಲ್ಲಿರುವಂಥ ಒಟ್ಟು ಅರಣ್ಯ ಪ್ರದೇಶ. ಫ್ರೆಂಡ್ಸ್, ಈಗಾಗಲೇ ನಾವು ಇದನ್ನು ಪರ್ಸೆಂಟೇಜ್ನಲ್ಲಿ ಶೇಕಡಾವಾರು ಪ್ರಮಾಣದಲ್ಲಿ ನೋಡಿದ್ವಿ. ಈಗ ನಾವು ಏನು ಮಾಡೋಣ ಅಂದರೆ ಈ ವ್ಯಾಪ್ತಿಯ ವಿಸ್ತೀರ್ಣದ ಬಗ್ಗೆ ನೋಡೋಣ. ಒಟ್ಟು ಅರಣ್ಯ ಮತ್ತು ಮರಗಳ ಪ್ರದೇಶ, total forest cover plus tree cover ಎಷ್ಟಿದೆ ಅಂದರೆ ಎಂಟು ಲಕ್ಷ ಇಪ್ಪತ್ತೇಳು ಸಾವಿರದ ಮೂರುನೂರ ಐವತ್ತೇಳು ಚದರ ಕಿಲೋಮೀಟರ್ನಷ್ಟಿದೆ. ಇದರ ಒಂದು ಪರ್ಸೆಂಟೇಜ್ನಲ್ಲಿ ಹೇಳೋದಾದರೆ twenty five point one seven percent. ಅರಣ್ಯ ಪ್ರದೇಶ, ಇದರಲ್ಲಿ ಕೇವಲ ಅರಣ್ಯ ಪ್ರದೇಶ ಫಾರೆಸ್ಟ್ ಕವರನ್ನು ನೋಡೋದಾದರೆ ಏಳು ಲಕ್ಷ ಹದಿನೈದು ಸಾವಿರದ ಮೂರುನೂರ ನಲವತ್ತ್ಮೂರು ಚದರ ಕಿಲೋಮೀಟರ್, ಪರ್ಸೆಂಟೇಜ್ ಇಪ್ಪತ್ತೊಂದು ಪಾಯಿಂಟ್ ಏಳು ಆರರಷ್ಟಿದೆ. ಹಾಗೆ ಮರಗಳನ್ನು ಹೊಂದಿರುವಂಥ ಪ್ರದೇಶ, ಮರಗಳ ಪ್ರದೇಶ ಎಷ್ಟಿದೆ ಅಂದರೆ ಒಂದು ಲಕ್ಷ ಹನ್ನೆರಡು ಸಾವಿರದ ಹದಿನಾಲ್ಕು ಚದರ kilometre, percentage three point four one percent. ಇದು ಭಾರತದಲ್ಲಿರುವಂಥ ಒಟ್ಟು ಅರಣ್ಯ ಪ್ರದೇಶ. ಫ್ರೆಂಡ್ಸ್, ಈ ಎಲ್ಲ ಡಾಟಾಗಳನ್ನು ನೀವು ಒಂದು ಚಾರ್ಟ್ನಲ್ಲಿ ಬರೆದಿಟ್ಕೊಳ್ಳಿ, ಆಗಾಗ ಒಂದು ಅದನ್ನು ನೋಡ್ತಾ ಇರಿ, ಅಂದಾಗ ಮಾತ್ರ ಸಾಧ್ಯ ನೆನ್ಪಿಟ್ಕೊಳ್ಳೋದು. So you make one chart for this. Okay friends, ಈ ಒಂದು ಚಾರ್ಟನ್ನು ನೋಡಿ. ಯಾಕೆ ನಾ ಈ ಒಂದು ಚಾರ್ಟ್ ತೆಗೆದುಕೊಂಡು ಬಂದೆ ಅಂದರೆ ಕ್ರೊನೊಲಾಜಿಕಲ್ ಆರ್ಡರ್ ಮೇಲೆ ಕೇಳೋ ಚಾನ್ಸಸ್ ಜಾಸ್ತಿ ಇದೆ. ಅಂದರೆ increasing order, right, decreasing order, ಯಾವುದು ಯಾವ ಒಂದು ಪ್ರದೇಶ ಜಾಸ್ತಿ ಇದೆ, ಯಾವ ಒಂದು ಪ್ರದೇಶ ಕಡಿಮೆ ಇದೆ, ಈ ರೀತಿಯಾಗಿ ಕ್ವಶನ್ಸ್ಗಳು ಬರ್ತಿದ್ದಾವೆ. ಸೊ ಇಲ್ಲಿ ಜಿಯೋಗ್ರಫಿಕಲ್ ಏರಿಯಾ ನೋಡಿದರೆ ಎಷ್ಟಿದೆ ಅಂದರೆ ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರದ ನಾಲ್ಕುನೂರ ಅರವತ್ತೆಂಟು ಪಾಯಿಂಟ್ ಎಂಟು ಎಂಟರಷ್ಟಿದೆ. ಈ ಒಂದು ಜಿಯೋಗ್ರಫಿಕಲ್ ಏರಿಯಾದಲ್ಲಿ ಒಟ್ಟು ಅತಿ ಹೆಚ್ಚಾಗಿ ಇರುವಂಥ ಪ್ರದೇಶ ಯಾವುದಂದ್ರೆ ಅರಣ್ಯವಲ್ಲದ ಪ್ರದೇಶ, ಎಪ್ಪತ್ತ್ಮೂರು ಪಾಯಿಂಟ್ ಐದು ಝೀರೋ ಪರ್ಸೆಂಟ್ನಷ್ಟಿದೆ. ಕಡಿಮೆ ಸ್ಕ್ರಬ್ ಕುರುಚಲು ಗಿಡಗಳನ್ನು ಹೊಂದಿರುವಂಥ ಪ್ರದೇಶ ಒನ್ ಪಾಯಿಂಟ್ ತ್ರೀ ತ್ರೀ ಪರ್ಸೆಂಟ್ನಷ್ಟಿದೆ. ಎರಡನೇ ಅತಿ ಹೆಚ್ಚಾಗಿರುವಂಥ ಪ್ರದೇಶ ಬಂದರೆ total forest and tree cover twenty five point one seven percent, tree cover three point four one, twenty one point seven six. Friends, ಈ ಒಂದು ಚಾರ್ಟನ್ನು ಒಂದು ಕಡೆ ಬರೆದಿಟ್ಕೊಳ್ಳಿ, ನಾಳೆ ನಿಮಗೆ ಎಕ್ಸಾಮ್ ಟೈಮಲ್ಲಿ ಹೆಲ್ಪ್ ಆಗ್ಬೋದು. ಸೊ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ಫಸ್ಟ್ ಆಪ್ಷನ್, ಎರಡ್ ಸಾವಿರದ ಇಪ್ಪತ್ತ್ಮೂರರ ಒಂದು ಅರಣ್ಯ ಸ್ಥಿತಿಗತಿ ವರದಿಯ ಪ್ರಕಾರ ಮರಗಳನ್ನು ಹೊಂದಿರುವಂಥ ಪ್ರದೇಶ ಶೇಕಡ ಇಪ್ಪತ್ತೊಂದು ಪಾಯಿಂಟ್ ಎಪ್ಪತ್ತಾರು ಇದೆ. ಸೆಕೆಂಡ್ ಆಪ್ಷನ್, ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಹೋಲಿಸಿದರೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಟ್ಟು ಅರಣ್ಯ ಮತ್ತು ಮರಗಳ ವ್ಯಾಪ್ತಿಯಲ್ಲಿ ಅರಣ್ಯ ಪ್ರದೇಶ ಮಾತ್ರ ಏರಿಕೆ ಆಗಿದೆ. ಸಿ ಆಪ್ಷನ್, ಎರಡ್ ಸಾವಿರದ ಇಪ್ಪತ್ತ್ಮೂರರ ಒಂದು ವರದಿಯಲ್ಲಿ ದೇಶದ ಒಟ್ಟು ಅರಣ್ಯ ಮತ್ತು ಮರಗಳ ಪ್ರದೇಶ ವ್ಯಾಪ್ತಿಯಲ್ಲಿನ ಏರಿಕೆ ಹದಿನಾಲ್ಕುನೂರ ನಲವತ್ತೈದು ಚದರ ಕಿಲೋಮೀಟರ್ನಷ್ಟು ಇದೆ. ಇಲ್ಲಿ ಡಿ ಆಪ್ಷನ್ ಎಲ್ಲವೂ ಸರಿಯಾಗಿದೆ. ಫ್ರೆಂಡ್ಸ್, ಈ ಒಂದು ಕ್ವಶನ್ಗೆ ಆನ್ಸರ್ ಬಂದು ಆಪ್ಷನ್ ಸಿ is correct. ಹದಿನಾಲ್ಕುನೂರ ನಲವತ್ತೈದು ಚದರ ಕಿಲೋಮೀಟರ್ನಷ್ಟು ಏರಿಕೆ ಆಗಿದೆ ಒಟ್ಟು ಅರಣ್ಯ ಮತ್ತು ಮರಗಳ ಪ್ರದೇಶದ ವ್ಯಾಪ್ತಿಯಲ್ಲಿ. ಹಾಗಾದ್ರೆ ಮೊದಲ ಆಪ್ಷನ್ನಲ್ಲಿ ಯಾವುದು ಏನು ರಾಂಗ್ ಆಗಿದೆ ಅಂದರೆ ಇದು ಶೇಕಡ ಇಪ್ಪತ್ತೊಂದು ಪಾಯಿಂಟ್ ಎಪ್ಪತ್ತಾರು ಎದರದಂದ್ರೆ ಅರಣ್ಯ ಪ್ರದೇಶದ ಒಂದು ವ್ಯಾಪ್ತಿ, ಫಾರೆಸ್ಟ್ ಕವರ್, ಅರಣ್ಯ ಪ್ರದೇಶದ ಒಂದು ಶೇಕಡಾವಾರು ಪ್ರಮಾಣ ಇಪ್ಪತ್ತೊಂದು ಪಾಯಿಂಟ್ ಎಪ್ಪತ್ತಾರು, ಮರಗಳದ್ದಲ್ಲ, ಮರಗಳದ್ದು ಮರಗಳ ಒಂದು ಪ್ರದೇಶ ಬಂದರೆ three point four one three point four one percent. ಹಾಗಾದರೆ ಫಸ್ಟ್ ಆಪ್ಷನ್ is wrong. ಎರಡನೇ ಆಪ್ಷನ್ನಲ್ಲಿ ಏನಂದರೆ ಮರಗಳ ಒಟ್ಟು ಅರಣ್ಯ ಮತ್ತು ಮರಗಳ ವ್ಯಾಪ್ತಿಯಲ್ಲಿ ಅರಣ್ಯ ಪ್ರದೇಶ ಮಾತ್ರ ಏರಿಕೆ ಅಂದಿದ್ದಾರೆ. ಅರಣ್ಯ ಪ್ರದೇಶ ಮಾತ್ರ ಅಲ್ಲ, ಇದರ ಜೊತೆಗೆ ಮರಗಳ ಒಂದು ಪ್ರದೇಶ ಕೂಡ ಏರಿಕೆಯಾಗಿದೆ. So option B is also wrong, only option C is correct. Friends, ಎರಡ್ ಸಾವಿರದ ಇಪ್ಪತ್ತೊಂದರ ಒಂದು ಭಾರತೀಯ ಅರಣ್ಯ ವರದಿಯಲ್ಲಿ ಟೋಟಲ್ ಒಟ್ಟು ಅರಣ್ಯ ಮತ್ತು ಮರಗಳ ವ್ಯಾಪ್ತಿ ಎಷ್ಟಿದೆ ಅಂದರೆ ಎಂಟು ಲಕ್ಷ ಇಪ್ಪತ್ತೈದು ಸಾವಿರದ ಒಂಬೈನೂರ ಹನ್ನೊಂದು ಚದರ ಕಿಲೋಮೀಟರ್ನಷ್ಟು. ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತ್ಮೂರರ ಒಂದು ವರದಿಯಲ್ಲಿ ಎಂಟು ಲಕ್ಷ ಇಪ್ಪತ್ತೇಳು ಸಾವಿರದ ಮೂರುನೂರ ಐವತ್ತಾರು ಚದರ ಕಿಲೋಮೀಟರ್ನಷ್ಟು ಇದೆ. ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಕಂಪೇರ್ ಮಾಡಿ ನೋಡಿದರೆ ಸ್ವಲ್ಪ ಏರಿಕೆಯನ್ನು ಕಂಡಿದೆ, ಹದಿನಾಲ್ಕುನೂರ ನಲವತ್ತೈದು ಚದರ ಕಿಲೋಮೀಟರ್ನಷ್ಟು. ಹಾಗಾದರೆ ಇದು ಟೋಟಲ್ ಆಗಿ ನೋಡಿದರೆ ಹದಿನಾಲ್ಕುನೂರ ನಲವತ್ತೈದು ಚದರ ಕಿಲೋಮೀಟರ್. ಕೇವಲ ಅರಣ್ಯ ಪ್ರದೇಶದಲ್ಲಿ ಎಷ್ಟು ಏರಿಕೆಯನ್ನ ಕಂಡಿದೆ ಅಂದರೆ ಒಂದು ನೂರ ಐವತ್ತಾರು ಚದರ kilometre, zero point zero five ಪರ್ಸೆಂಟ್ರಷ್ಟು. ಮರಗಳ ಒಂದು ಹೊದಿಕೆಯಲ್ಲಿ ಒಂದು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಚದರ kilometre, zero point one eight percent. Friends, ಇಲ್ಲಿ ಏರಿಕೆಯಲ್ಲಿ ಮಾತ್ರ ಮರಗಳ ಒಂದು ಪ್ರದೇಶ ಜಾಸ್ತಿ ಏರಿಕೆಯನ್ನ ಕಂಡಿದೆ ಅರಣ್ಯ ಪ್ರದೇಶಕ್ಕೆ ಕಂಪೇರ್ ಮಾಡಿದರೆ. ಆದರೆ ಜಿಯೋಗ್ರಫಿಕಲ್ ಏರಿಯಾದಲ್ಲಿ ಈ ವರ್ಷದ ಒಂದು ರಿಪೋರ್ಟ್ನಲ್ಲಿ ಮರಗಳ ಒಂದು ಪ್ರದೇಶಕ್ಕಿಂತ ಅರಣ್ಯ ಪ್ರದೇಶದ ಪ್ರಮಾಣ ಜಾಸ್ತಿ ಇದೆ. ಇಲ್ಲಿ ನೀವು ಕನ್ಫ್ಯೂಷನ್ ಮಾಡ್ಕೋಬೇಡಿ, ಕೇವಲ ಏರಿಕೆಯಲ್ಲಿ ಮಾತ್ರ ಮರಗಳ ಒಂದು ಪ್ರದೇಶ ಏರಿಕೆಯನ್ನ ಕೊಂಡಿದೆ, ಅದು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಕಂಪೇರ್ ಮಾಡಿ ನೋಡಿದಾಗ. ಓಕೆ, ಫೋರ್ತ್ ಕ್ವಶನ್, ದೇಶದಲ್ಲಿ ಅತಿ ಹೆಚ್ಚು ಅರಣ್ಯ ಮತ್ತು ಮರಗಳ ಪ್ರದೇಶ ವ್ಯಾಪ್ತಿಯನ್ನ ಹೊಂದಿದ ಮೊದಲ ರಾಜ್ಯ ಯಾವುದು? First option Arunachal Pradesh, second option Maharashtra, third option Madhya Pradesh, fourth option Chhattisgarh. ಈ ಒಂದು ಕ್ವಶನ್ಗೆ ಆನ್ಸರ್ ಮಧ್ಯಪ್ರದೇಶ್. ಅತಿ ಹೆಚ್ಚು ಅರಣ್ಯ ಮತ್ತು ಮರಗಳ ಪ್ರದೇಶದ ವ್ಯಾಪ್ತಿಯನ್ನ ಹೊಂದಿದ ರಾಜ್ಯ ಮೊದಲ ರಾಜ್ಯ ಮಧ್ಯಪ್ರದೇಶ್. ದೇಶದಲ್ಲಿ ಅತಿ ಹೆಚ್ಚು ಅರಣ್ಯ ಮತ್ತು ಮರಗಳ ಪ್ರದೇಶ ಹೊಂದಿರುವಂತಹ ಮೊದಲ ಆರು ರಾಜ್ಯಗಳು ಯಾವುವು? ಮೊದಲ ರಾಜ್ಯ ಬಂದ್ರೆ ಮಧ್ಯಪ್ರದೇಶ್, ಇದರ ವ್ಯಾಪ್ತಿ ಎಂಬತ್ತೈದು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ಚದರ ಕಿಲೋಮೀಟರ್. ಎರಡನೇ ರಾಜ್ಯ ಅರುಣಾಚಲ್ ಪ್ರದೇಶ್, ಅರವತ್ತೇಳು ಸಾವಿರದ ಎಂಬತ್ಮೂರು ಚದರ ಕಿಲೋಮೀಟರ್ ಪ್ರದೇಶವನ್ನು ಹೊಂದಿದೆ. ಮೂರನೇ ರಾಜ್ಯ ಮಹಾರಾಷ್ಟ್ರ, ಇದು ಅರವತ್ತೈದು ಸಾವಿರದ ಮೂರುನೂರ ಎಂಬತ್ಮೂರು ಚದರ ಕಿಲೋಮೀಟರ್ ಪ್ರದೇಶವನ್ನು ಹೊಂದಿದೆ. ನಾಲ್ಕನೇ ರಾಜ್ಯ ಛತ್ತೀಸ್ಗಢ, ಅರವತ್ತೆರಡು ಸಾವಿರದ ಮೂರುನೂರ ಐವತ್ತು ಚದರ ಕಿಲೋಮೀಟರ್ ಪ್ರದೇಶ.
ಒಡಿಸ್ಸಾ ಐವತ್ತೆಂಟು ಸಾವಿರದ ಐದುನೂರ ತೊಂಬತ್ತೇಳು ಚದರ ಕಿಲೋಮೀಟರ್. ನಮ್ಮ ಕರ್ನಾಟಕ ನಲವತ್ತೇಳು ಸಾವಿರದ ಮೂವತ್ತ್ಮೂರು ಚದರ ಕಿಲೋಮೀಟರ್ ಪ್ರದೇಶವನ್ನು ಹೊಂದಿ ಆರನೇ ರಾಜ್ಯ ಅಂತ ಅನಿಸಿಕೊಂಡಿದೆ. ಹಾಗಾದರೆ ಅತಿ ಹೆಚ್ಚು ಅರಣ್ಯ ಮತ್ತು ಮರಗಳ ಪ್ರದೇಶ ಹೊಂದಿರುವ ಮೊದಲ ರಾಜ್ಯ ಬಂದರೆ ಮಧ್ಯಪ್ರದೇಶ್, ಎರಡನೇ ರಾಜ್ಯ ಅರುಣಾಚಲ್ ಪ್ರದೇಶ್, ಮೂರನೇ ರಾಜ್ಯ ಮಹಾರಾಷ್ಟ್ರ, ಛತ್ತೀಸ್ಗಢ, ಒಡಿಸ್ಸಾ. ನಮ್ಮ ಕರ್ನಾಟಕ ಆರನೇ ರಾಜ್ಯವಾಗಿದೆ. ಹತ್ತೊಂಬತ್ತು ನೂರ ಎಂಬತ್ತೆಂಟರ ಒಂದು ಅರಣ್ಯ ನೀತಿ ಅನ್ವಯ ಭಾರತದ ಒಟ್ಟು ಭೂಪ್ರದೇಶದಲ್ಲಿ ಇರಬೇಕಾದ ಅರಣ್ಯ ಪ್ರದೇಶದ ಒಂದು ಶೇಕಡಾವಾರು ಪ್ರಮಾಣ. Options twenty one point seven six percent, twenty five point one seven percent, thirty three percent, three point four one percent. ಈ ಕ್ವಶನ್ಗೆ ಆನ್ಸರ್ ತರ್ಟಿ ತ್ರೀ ಪರ್ಸೆಂಟ್. ಹೀಗಂದ್ರೆ National Forest Policy ninety nineteen eighty eight ಏನು ಹೇಳುತ್ತೆ ಅಂದರೆ ಭಾರತದ ಒಟ್ಟು ಭೂಪ್ರದೇಶದಲ್ಲಿ ತರ್ಟಿ ತ್ರೀ ಪರ್ಸೆಂಟ್ ಒಂದು ಅರಣ್ಯ ಪ್ರದೇಶ ಇರಬೇಕಂತ ಹೇಳುತ್ತೆ. ಬಟ್ ಒಮ್ಮೆ ಆದರೂ ಇದನ್ನು ರೀಚ್ ಮಾಡಿದ್ದೀವಿ ಅಂತ ಕೇಳಿದರೆ ಇಲ್ಲಿ ತನಕ ಒಮ್ಮೆಯೂ ಕೂಡ ತರ್ಟಿ ತ್ರೀ ಪರ್ಸೆಂಟನ್ನು ರೀಚ್ ಮಾಡಿಲ್ಲ ಫ್ರೆಂಡ್ಸ್. ದೇಶದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವಂಥ ರಾಜ್ಯಗಳು ಫ್ರೆಂಡ್ಸ್. ಆಗಲೇ ನಾವು ಅತಿ ಹೆಚ್ಚು ಅರಣ್ಯ ಪ್ರದೇಶ ಮತ್ತು ಮರಗಳ ಪ್ರದೇಶ ಎರಡನ್ನೂ ಇನ್ಕ್ಲೂಡ್ ಮಾಡಿದಾಗ ಇರುವಂತಹ ಮೊದಲ ರಾಜ್ಯಗಳನ್ನು ನೋಡಿದ್ವಿ. ಈಗ ಕೇವಲ ಅರಣ್ಯ ಪ್ರದೇಶವನ್ನು ಅತಿ ಹೆಚ್ಚಾಗಿ ಹೊಂದಿರುವಂಥ ರಾಜ್ಯಗಳನ್ನು ನೋಡ್ತಾ ಇದ್ದೀವಿ. ಅದರಲ್ಲಿ ಮೊದಲನೇ ರಾಜ್ಯ ಬಂದರೆ ಮಧ್ಯಪ್ರದೇಶ್. ಇದು ಎಪ್ಪತ್ತೇಳು ಸಾವಿರದ ಎಪ್ಪತ್ತ್ಮೂರು ಚದರ ಕಿಲೋಮೀಟರ್ ಪ್ರದೇಶವನ್ನು ಹೊಂದಿದೆ. ಎರಡನೇ ರಾಜ್ಯ ಅರುಣಾಚಲ್ ಪ್ರದೇಶ್ ಅರವತ್ತೈದು ಸಾವಿರದ ಎಂಟುನೂರ ಎಂಬತ್ತೆರಡು ಚದರ ಕಿಲೋಮೀಟರ್. ಛತ್ತೀಸ್ಗಢ ಮೂರನೇ ರಾಜ್ಯ ಐವತ್ತೈದು ಸಾವಿರದ ಎಂಟುನೂರ ಹನ್ನೆರಡು ಚದರ ಕಿಲೋಮೀಟರ್. ಒಡಿಸ್ಸಾ ಐವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತ್ನಾಲ್ಕು ಚದರ ಕಿಲೋಮೀಟರ್. ಮಹಾರಾಷ್ಟ್ರ ಐವತ್ತು ಸಾವಿರದ ಎಂಟುನೂರ ಐವತ್ತ್ಮೂರು ಚದರ ಕಿಲೋಮೀಟರ್. ಕರ್ನಾಟಕ ಆರನೇ ರಾಜ್ಯ ಮೂವತ್ತೊಂಬತ್ತು ಸಾವಿರದ ಎರಡುನೂರ ಐವತ್ನಾಲ್ಕು ಚದರ ಕಿಲೋಮೀಟರ್ ಪ್ರದೇಶವನ್ನು ಹೊಂದಿದೆ. ಫ್ರೆಂಡ್ಸ್, ಮೂರನೇ ರಾಜ್ಯ ಅರಣ್ಯ ಪ್ರದೇಶ ಮತ್ತು ಮರಗಳ ಪ್ರದೇಶದಲ್ಲಿ ಮಹಾರಾಷ್ಟ್ರ ಬಂದಿತ್ತು. ಕೇವಲ ಅರಣ್ಯ ಪ್ರದೇಶ ಕೊಟ್ಟರೆ ಛತ್ತೀಸ್ಗಢ ಮೂರನೇ ರಾಜ್ಯ. ಅರಣ್ಯ ಪ್ರದೇಶ ಮತ್ತು ಮರ ಪ್ರದೇಶವನ್ನ ಎರಡನ್ನ ಇನ್ಕ್ಲೂಡ್ ಮಾಡಿದರೆ ಮೂರನೇ ರಾಜ್ಯ ಮಹಾರಾಷ್ಟ್ರ ಆಗುತ್ತೆ. ಇದನ್ನ ಸ್ವಲ್ಪ ನೆನ್ಪಿಟ್ಕೊಳ್ಳಿ. ಮಧ್ಯಪ್ರದೇಶ್, ಅರುಣಾಚಲ್ ಪ್ರದೇಶ್, ಛತ್ತೀಸ್ಗಢ ಕೇವಲ ಅರಣ್ಯ ಪ್ರದೇಶದಲ್ಲಿ. ಮಧ್ಯಪ್ರದೇಶ್, ಅರುಣಾಚಲ್ ಪ್ರದೇಶ್, ಮಹಾರಾಷ್ಟ್ರ ಎರಡು ಅರಣ್ಯ ಪ್ರದೇಶ ಮತ್ತು ಮರ ಪ್ರದೇಶವನ್ನು ಹೊಂದಿರುವಂತಹ ರಾಜ್ಯಗಳಾಗಿವೆ. ಕರ್ನಾಟಕ ಎರಡರಲ್ಲಿಯೂ ಕೂಡ ಆರನೇ ರಾಜ್ಯವಾಗಿದೆ. ಒಟ್ಟು ಭೌಗೋಳಿಕ ಪ್ರದೇಶದ ತರ್ಟಿ ತ್ರೀ ಪರ್ಸೆಂಟ್ಗಿಂತ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವಂತಹ ರಾಜ್ಯಗಳು ಟೋಟಲ್ ಆಗಿ ಹತ್ತೊಂಬತ್ತು ರಾಜ್ಯಗಳು ಅಥವಾ ಕೇಂದ್ರಾಡಳಿತ ಪ್ರದೇಶಗಳು. ನಾನು ಆಗಲೇ ಹೇಳಿದೆ, ಇನ್ನೂ ಕೂಡ ತರ್ಟಿ ತ್ರೀ ಪರ್ಸೆಂಟನ್ನು ರೀಚ್ ಮಾಡೋಕ್ಕಾಗಿಲ್ಲ ಅಂತ. ಅದು ಅದು ಬೇರೆ, ಅದು ದೇಶದ ಒಟ್ಟು ಭೌಗೋಳಿಕ ಪ್ರದೇಶದಲ್ಲಿ ಇನ್ನೂ ಕೂಡ ರೀಚ್ ಮಾಡೋಕ್ಕಾಗಿಲ್ಲ. ಬಟ್ ಪರ್ಟಿಕ್ಯುಲರ್ ಸ್ಟೇಟ್ಸನ್ನು ನೋಡಿದರೆ ಹತ್ತೊಂಬತ್ತು ರಾಜ್ಯಗಳು ಅಥವಾ ಕೇಂದ್ರಾಡಳಿತ ಪ್ರದೇಶಗಳು ರೀಚ್ ಮಾಡಿವೆ.
ಅಂದರೆ ಸ್ಟೇಟ್ಸ್ ಏರಿಯಾ ಕಡಿಮೆ ಇದ್ದು ಅದರಲ್ಲಿ ಆ ಒಂದು ಸ್ಟೇಟಲ್ಲಿ ಅರಣ್ಯ ಪ್ರದೇಶ ಜಾಸ್ತಿ ಇದ್ದಾಗ ಈ ರೀತಿಯಾಗಿ ಕಂಡುಬರ್ತವೆ. ಈ ಹತ್ತೊಂಬತ್ತು ರಾಜ್ಯಗಳಲ್ಲಿ ಕೇವಲ ಎಂಟು ರಾಜ್ಯಗಳು ಮಾತ್ರ ಎಪ್ಪತ್ತೈದು ಎಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿವೆ. ಅದರಲ್ಲಿ ಮಿಜೋರಾಂ, ಲಕ್ಷದ್ವೀಪ್, ಅಂಡಮಾನ್ ಮತ್ತು ನಿಕೋಬಾರ್, ಅರುಣಾಚಲ್ ಪ್ರದೇಶ್, ನಾಗಾಲ್ಯಾಂಡ್, ಮೇಘಾಲಯ, ತ್ರಿಪುರಾ, ಮಣಿಪುರ್ ಈ ಎಂಟು ರಾಜ್ಯಗಳು ಎಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿವೆ. ಇದರಲ್ಲೇನೆ ಈ ರೀತಿಯಾಗಿ ಕ್ವಶನ್ಸ್ಗಳನ್ನು ಕೇಳ್ಬೋದು. ಯಾವ ರೀತಿಯಾಗಿ ಅಂದರೆ ಎಷ್ಟು ರಾಜ್ಯಗಳು ಎಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿವೆ? ಟೋಟಲ್ ಆಗಿ ಎಂಟು. ಅಥವಾ ಸ್ಟೇಟ್ಸ್ ನೇಮ್ ಕೊಟ್ಟು ಯಾವ ರಾಜ್ಯಗಳು ಎಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಅರಣ್ಯವನ್ನು ಹೊಂದಿವೆ ಅಂತ ಕೂಡ ಕೇಳ್ಬೋದು. ಸೊ ನೀವು ಎಲ್ಲವನ್ನು ಕೂಡ ಒಂದು ಅನಲೈಸ್ ಮಾಡಿಕೊಂಡು ಉತ್ತರವನ್ನು ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ತಪ್ಪು? ಫಸ್ಟ್ ಆಪ್ಷನ್, ದೇಶದಲ್ಲಿ ಒಟ್ಟು ಮ್ಯಾಂಗ್ರೋವ್ ಕಾಡುಗಳು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂದು ಪಾಯಿಂಟ್ ಆರು ಎಂಟು ಚದರ ಕಿಲೋಮೀಟರ್ವರೆಗೆ ವ್ಯಾಪಿಸಿದೆ. ಸೆಕೆಂಡ್ ಆಪ್ಷನ್, ದೇಶದ ಮ್ಯಾಂಗ್ರೋವ್ ಕಾಡುಗಳ ವ್ಯಾಪ್ತಿ ಹೆಚ್ಚಾಗಿದೆ. ಥರ್ಡ್ ಆಪ್ಷನ್, ಮ್ಯಾಂಗ್ರೋವ್ ಕಾಡುಗಳು ಆಂಧ್ರ ಪ್ರದೇಶದಲ್ಲಿ ಅತಿ ಹೆಚ್ಚಳವಾಗಿವೆ. ಫೋರ್ತ್ ಆಪ್ಷನ್, ಗುಜರಾತ್ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ಮ್ಯಾಂಗ್ರೋವ್ ಕಾಡುಗಳು ಕಡಿಮೆಯಾಗಿವೆ. ಈ ಒಂದು ಕ್ವಶನ್ಗೆ answer B, B is wrong. ದೇಶದಲ್ಲಿ ಮ್ಯಾಂಗ್ರೋವ್ ಕಾಡುಗಳ ವ್ಯಾಪ್ತಿ ಹೆಚ್ಚಾಗಿಲ್ಲ, ಕಡಿಮೆಯಾಗಿದೆ. ಇದರ ಒಂದು ವ್ಯಾಪ್ತಿ ಎಷ್ಟಿದೆ ಅಂದರೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂದು ಪಾಯಿಂಟ್ ಆರು ಎಂಟು ಚದರ kilometre. First one is correct. ದೇಶದ ಮ್ಯಾಂಗ್ರೋವ್ ಕಾಡುಗಳ ವ್ಯಾಪ್ತಿ ಕಡಿಮೆಯಾಗಿದೆ ಫ್ರೆಂಡ್ಸ್. ಕಡಿಮೆ ಆದರೂ ಕೂಡ ಕೆಲವೊಂದು ಪ್ರದೇಶಗಳಲ್ಲಿ ಅಂದರೆ ಸ್ಟೇಟ್ಗಳಲ್ಲಿ ಹೆಚ್ಚಳವನ್ನು ಕಂಡಿದೆ. ಅದು ಆಂಧ್ರ ಪ್ರದೇಶದಲ್ಲಿ ಅತಿ ಹೆಚ್ಚಳವನ್ನು ಕಾಣಬಹುದು. ಇದರ ನಂತರ ಮಹಾರಾಷ್ಟ್ರದಲ್ಲಿಯೂ ಕೂಡ ಈ ಮ್ಯಾಂಗ್ರೋವ್ ಕಾಡುಗಳು ಅತಿ ಹೆಚ್ಚಳವಾಗಿವೆ. ಹಾಗೆ ಗುಜರಾತ್ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ಮ್ಯಾಂಗ್ರೋವ್ ಕಾಡುಗಳು ಕಡಿಮೆಯಾಗಿದೆ. ಅಂದರೆ ಈ ಗುಜರಾತ್ ರಾಜ್ಯದಲ್ಲಿ ಮ್ಯಾಂಗ್ರೋವ್ ಕಾಡುಗಳ ಒಂದು ಪ್ರಮಾಣ ಕಡಿಮೆಯಾಗಿದೆ ಫ್ರೆಂಡ್ಸ್. ಎಷ್ಟು ಹೆಚ್ಚಾಗಿದೆ, ಎಷ್ಟು ಕಡಿಮೆಯಾಗಿದೆ ಅಂತ ಮುಂದಿನ ಒಂದು ಸ್ಲೈಡ್ನಲ್ಲಿ ತಿಳಿದುಕೊಳ್ಳೋಣ. ದೇಶದ ಒಟ್ಟು ಮ್ಯಾಂಗ್ರೋವ್ಸ್ ಕಾಡುಗಳ ವ್ಯಾಪ್ತಿ ಎಷ್ಟಿದೆ ಅಂದರೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂದು ಪಾಯಿಂಟ್ ಆರು ಎಂಟು ಚದರ ಕಿಲೋಮೀಟರ್ಗಳಷ್ಟು, ಪರ್ಸೆಂಟೇಜ್ನಲ್ಲಿ zero point one five percent. ನಾನು ಆಗಲೇ ಹೇಳಿದ ಹಾಗೆ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಕಂಪೇರ್ ಮಾಡಿ ನೋಡಿದರೆ ಮ್ಯಾಂಗ್ರೋವ್ಸ್ ಕಾಡುಗಳ ಒಂದು ಪ್ರಮಾಣ ಈ ಒಂದು ರಿಪೋರ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಡಿಮೆಯನ್ನು ಕಂಡಿದೆ, ಸೆವೆನ್ ಪಾಯಿಂಟ್ ಫೋರ್ ತ್ರೀ ಚದರ ಕಿಲೋಮೀಟರ್ಗಳಷ್ಟು. ಹಾಗಾದರೆ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಮ್ಯಾಂಗ್ರೋವ್ಸ್ ಕಾಡುಗಳು ನಾಶವಾಗಿದೆ ಅಂದರೆ ಗುಜರಾತ್ ರಾಜ್ಯದಲ್ಲಿ ಮೂವತ್ತಾರು ಪಾಯಿಂಟ್ ಮೂರು ಒಂಬತ್ತು ಚದರ ಕಿಲೋಮೀಟರ್ಗಳಷ್ಟು. ಹಾಗೆ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಕಂಪೇರ್ ಮಾಡಿ ನೋಡಿದರೆ ಈ ಆಂಧ್ರ ಪ್ರದೇಶ್ ಮತ್ತು ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಮ್ಯಾಂಗ್ರೋವ್ಸ್ ಕಾಡುಗಳು ಅತಿ ಹೆಚ್ಚಳವನ್ನು ಕಂಡಿದೆ. ಆಂಧ್ರ ಪ್ರದೇಶದಲ್ಲಿ ಹದಿಮೂರು ಪಾಯಿಂಟ್ ಜೀರೋ ಚದರ ಕಿಲೋಮೀಟರ್ಗಳಷ್ಟು ಹೆಚ್ಚಳವನ್ನು ಕಂಡ್ರೆ ಮಹಾರಾಷ್ಟ್ರ ರಾಜ್ಯದಲ್ಲಿ ಹನ್ನೆರಡು ಪಾಯಿಂಟ್ ಮೂರು ಒಂಬತ್ತು ಚದರ ಕಿಲೋಮೀಟರ್ಗಳಷ್ಟು ಹೆಚ್ಚಳವನ್ನು ಕಂಡಿದೆ.
ಫ್ರೆಂಡ್ಸ್, ಅತಿ ಹೆಚ್ಚಾಗಿ ಯಾವ ಒಂದು ರಾಜ್ಯದಲ್ಲಿ ಮ್ಯಾಂಗ್ರೋವ್ಸ್ ಕಾಡುಗಳು ಕಂಡು ಬರ್ತವೆ ಅಂದರೆ ಫಸ್ಟ್ ಪಶ್ಚಿಮ ಬಂಗಾಳ, ಅದರಲ್ಲೂ ಸುಂದರ್ಬನ್ಸ್ ಕಾಡುಗಳಲ್ಲಿ. ಎರಡನೇ ರಾಜ್ಯ ಗುಜರಾತ್. ಈ ಗುಜರಾತ್ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ಮ್ಯಾಂಗ್ರೋವ್ಸ್ ಕಾಡುಗಳು ನಾಶ ಹೊಂದಿದ್ರೂ ಕೂಡ ಎರಡನೇ ರಾಜ್ಯ ಅಂತಾನೆ ಅನಿಸ್ಕೊಂಡಿದೆ. ಮೂರನೇ ರಾಜ್ಯ ಬಂದು ಆಂಧ್ರ ಪ್ರದೇಶ್. ಈ ಮೂರು ರಾಜ್ಯಗಳಲ್ಲಿ ಮ್ಯಾಂಗ್ರೋವ್ಸ್ ಕಾಡುಗಳು ಅತಿ ಹೆಚ್ಚಾಗಿ ಕಂಡುಬಂದಿವೆ. ಇನ್ನು ಯೂನಿಯನ್ ಟೆರಿಟರೀಸ್ಗೆ ನೋಡೋದಾದರೆ ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಅತಿ ಹೆಚ್ಚಾಗಿ. ಇದು ಈ ಒಂದು ಚಾರ್ಟ್ ಎರಡ್ ಸಾವಿರದ ಇಪ್ಪತ್ತ್ಮೂರರ ಒಂದು ರಿಪೋರ್ಟ್ ಪ್ರಕಾರ. ಇಲ್ಲಿ ವೆಸ್ಟ್ ಬೆಂಗಾಲ್ನಲ್ಲಿ forty two point four five percent ರಷ್ಟಿದೆ. ಹಾಗೆ ಗುಜರಾತ್ ರಾಜ್ಯದಲ್ಲಿ twenty three point three two percent ರಷ್ಟಿವೆ. ಆಂಧ್ರ ಪ್ರದೇಶದಲ್ಲಿ eight point four four percent ರಷ್ಟಿವೆ. ನಮ್ಮ ಕರ್ನಾಟಕಕ್ಕೆ ಬಂದರೆ ಜೀರೋ ಪಾಯಿಂಟ್ ಟೂ ಏಟ್ ಪರ್ಸೆಂಟ್ರಷ್ಟು ಮ್ಯಾಂಗ್ರೋವ್ಸ್ ಕಾಡುಗಳನ್ನು ಕಾಣ್ಬೋದು. ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಹೋಮ್ವರ್ಕ್ ಕೊಡ್ತಿದ್ದೀನಿ. ಅದೇನೆಂದರೆ ಅತಿ ಕಡಿಮೆ ಯಾವ ಒಂದು ರಾಜ್ಯದಲ್ಲಿ ಮ್ಯಾಂಗ್ರೋವ್ಸ್ ಕಾಡುಗಳನ್ನು ಕಾಣ್ಬೋದು ಅಂತ ಅದನ್ನು ನೀವು ಸರ್ಚ್ ಮಾಡಿಕೊಂಡು ತಿಳ್ಕೊಳ್ಳಿ. ಅರಣ್ಯ ಮತ್ತು ಮರಗಳ ಪ್ರದೇಶ ಕಡಿಮೆಯಾದ ರಾಜ್ಯಗಳು. ಮೊದಲನೇ ರಾಜ್ಯ ಮಧ್ಯಪ್ರದೇಶ್, ಆರುನೂರ ಹನ್ನೆರಡು ಪಾಯಿಂಟ್ ನಾಲ್ಕು ಒಂದು ಚದರ ಕಿಲೋಮೀಟರ್ಗಳಷ್ಟು ಕಡಿಮೆಯಾಗಿದೆ. ಎರಡನೇ ರಾಜ್ಯ ಬಂದು ಕರ್ನಾಟಕ, ನಾಲ್ಕುನೂರ ಐವತ್ತೊಂಬತ್ತು ಪಾಯಿಂಟ್ ಮೂರು ಆರು ಚದರ ಕಿಲೋಮೀಟರ್ಗಳಷ್ಟು ಕಡಿಮೆಯಾಗಿದೆ. ಇನ್ನು ಲಡಾಖ್ ಬಂದರೆ ಒಂದು ನೂರ ಐವತ್ತೊಂಬತ್ತು ಚದರ ಕಿಲೋಮೀಟರ್ಗಳಷ್ಟು, ಹಾಗೆ ನಾಗಾಲ್ಯಾಂಡ್ನಲ್ಲಿ ಒಂದು ನೂರ ಇಪ್ಪತ್ತೈದು ಚದರ ಕಿಲೋಮೀಟರ್ಗಳಷ್ಟು ಕಡಿಮೆಯಾಗಿದೆ. ಫ್ರೆಂಡ್ಸ್, ಕಡಿಮೆಯಾದ ಮೊದಲ ರಾಜ್ಯ ಅಂತ ಕೇಳಿದ್ರು ಮಧ್ಯಪ್ರದೇಶ್. ಯಾವ ರಾಜ್ಯದಲ್ಲಿ ಅರಣ್ಯ ಮತ್ತು ಮರಗಳ ಪ್ರದೇಶ ಹೆಚ್ಚಾಗಿದೆ ಅಂತ ಕೇಳಿದ್ರು ಮಧ್ಯಪ್ರದೇಶ್. ಇನ್ನು ಅರಣ್ಯ ಪ್ರದೇಶವನ್ನ ಹೆಚ್ಚು ಹೊಂದಿರುವ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು. ನಾವು ಆಗಲೇ ಕೇವಲ ರಾಜ್ಯಗಳನ್ನ ನೋಡಿದ್ವಿ. ಈಗ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಎರಡನ್ನೂ ನೋಡಿದಾಗ ಯಾವ ಒಂದು ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ಅತಿ ಹೆಚ್ಚಾಗಿ ನೋಡ್ತೀವಿ ಅಂದ್ರೆ ಲಕ್ಷದ್ವೀಪ್. ಇಲ್ಲಿ ತೊಂಬತ್ತೊಂದು ಪಾಯಿಂಟ್ ಮೂರು ಮೂರು ಪರ್ಸೆಂಟ್ರಷ್ಟು ಕಂಡುಬರುತ್ತೆ. ಹಾಗೆ ಮಿಜೋರಾಂ ಎಂಬತ್ತೈದು ಪಾಯಿಂಟ್ ಮೂರು ನಾಲ್ಕು ಪರ್ಸೆಂಟ್ರಷ್ಟು, ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಎಂಬತ್ತೊಂದು ಪಾಯಿಂಟ್ ಆರು ಎರಡು ಪರ್ಸೆಂಟ್ರಷ್ಟು ಅರಣ್ಯ ಪ್ರದೇಶವನ್ನು ಕಾಣಬಹುದು. ಅರ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಒಟ್ಟಾಗಿ ಅಂತ ಕೇಳಿದ್ರೆ ಲಕ್ಷದ್ವೀಪ್, ಕೇವಲ ರಾಜ್ಯಗಳಂತ ಕೇಳಿದ್ರೆ ಮಧ್ಯಪ್ರದೇಶ್. ಅರಣ್ಯ ಮತ್ತು ಮರಗಳ ಪ್ರದೇಶದಲ್ಲಿ ಗರಿಷ್ಠ ಹೆಚ್ಚಳವನ್ನು ಹೊಂದಿರುವಂತಹ ರಾಜ್ಯ. ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಕಂಪೇರ್ ಮಾಡಿದರೆ ಯಾವ ರಾಜ್ಯದಲ್ಲಿ ಅರಣ್ಯ ಮತ್ತು ಮರಗಳ ಪ್ರದೇಶದಲ್ಲಿ ಗರಿಷ್ಠ ಹೆಚ್ಚಳವನ್ನು ಕಾಣಬಹುದು? ಫಸ್ಟ್ ಮೊದಲನೇ ರಾಜ್ಯ ಛತ್ತೀಸ್ಗಢ. ಈ ರಾಜ್ಯದಲ್ಲಿ ಆರುನೂರ ಎಂಬತ್ನಾಲ್ಕು ಚದರ ಕಿಲೋಮೀಟರ್ಗಳಷ್ಟು ಇನ್ಕ್ರೀಸ್ ಆಗಿದೆ. ಎರಡನೇ ರಾಜ್ಯ ಉತ್ತರ ಪ್ರದೇಶ್ ಐದುನೂರ ಐವತ್ತೊಂಬತ್ತು ಚದರ ಕಿಲೋಮೀಟರ್ಗಳಷ್ಟು, ಒಡಿಸ್ಸಾ ಐದುನೂರ ಐವತ್ತೊಂಬತ್ತು ಚದರ ಕಿಲೋಮೀಟರ್ಗಳಷ್ಟು. ಈ ಎರಡೂ ರಾಜ್ಯದಲ್ಲಿ ಉತ್ತರ ಪ್ರದೇಶ್ ಮತ್ತು ಒಡಿಸ್ಸಾ ರಾಜ್ಯದಲ್ಲಿ ಸೇಮ್ ಚದರ ಕಿಲೋಮೀಟರ್ಗಳಷ್ಟು ಇನ್ಕ್ರೀಸ್ ಆಗಿದೆ, ಅಂದರೆ ಐದುನೂರ ಐವತ್ತೊಂಬತ್ತು ಚದರ ಕಿಲೋಮೀಟರ್ಗಳಷ್ಟು. ಕೇವಲ ಅರಣ್ಯ ಪ್ರದೇಶದಲ್ಲಿ ನೋಡಿದರೆ ಮಿಜೋರಾಂ ಫಸ್ಟ್ ಎರಡುನೂರ ನಲವತ್ತೆರಡು ಚದರ ಕಿಲೋಮೀಟರ್, ಗುಜರಾತ್ ಸೆಕೆಂಡ್ ಒಂದು ನೂರ ಎಂ ಎಂಬತ್ತು ಚದರ ಕಿಲೋಮೀಟರ್ಗಳಷ್ಟು ಇನ್ಕ್ರೀಸ್ ಆಗಿದೆ. ಹಾಗೆ ಒಡಿಸ್ಸಾ ರಾಜ್ಯದಲ್ಲಿ ಒಂದು ನೂರ ಐವತ್ತೆರಡು ಚದರ ಕಿಲೋಮೀಟರ್ಗಳಷ್ಟು ಇನ್ಕ್ರೀಸ್ ಆಗಿರೋದನ್ನು ಕಾಣ್ಬೋದು. ಇನ್ನು ಬಿದಿರು ಪ್ರದೇಶ, ಬ್ಯಾಂಬೂ ಏರಿಯಾ, ಈ ಎರಡ್ ಸಾವಿರದ ಇಪ್ಪತ್ತ್ಮೂರರ ಒಂದು ರಿಪೋರ್ಟ್ನಲ್ಲಿ ಒಟ್ಟು ಬಿದಿರು ಪ್ರದೇಶ ಎಷ್ಟಿದೆ ಅಂದರೆ ಒಂದು ಲಕ್ಷ ಐವತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತು ಚದರ ಕಿಲೋಮೀಟರ್ಗಳಷ್ಟಿದೆ. ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಕಂಪೇರ್ ಮಾಡಿದರೆ ಒಟ್ಟು ಎಷ್ಟು ಹೆಚ್ಚಳ ಆಗಿದೆ? ಐದು ಸಾವಿರದ ಎರಡುನೂರ ಇಪ್ಪತ್ತೇಳು ಚದರ ಕಿಲೋಮೀಟರ್ಗಳಷ್ಟು. ಇನ್ನು ಯಾವ ಒಂದು ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ಬಿದಿರು ಪ್ರದೇಶವನ್ನು ಕಾಣ್ಬೋದು ಅಂದರೆ ಮಧ್ಯಪ್ರದೇಶ. ಇಲ್ಲಿ ಇಪ್ಪತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಚದರ ಕಿಲೋಮೀಟರ್ಗಳಷ್ಟು ಬಿದಿರು ಪ್ರದೇಶ ಇದೆ. ಹಾಗೆ ಎರಡನೇ ರಾಜ್ಯ ಬಂದರೆ ಅರುಣಾ ಅರುಣಾಚಲ ಪ್ರದೇಶ್, ಇಲ್ಲಿ ಹದಿನೆಂಟು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಚದರ ಕಿಲೋಮೀಟರ್ಗಳಷ್ಟು. ಮೂರನೇ ರಾಜ್ಯ ಬಂದರೆ ಮಹಾರಾಷ್ಟ್ರ, ಹದಿಮೂರು ಸಾವಿರದ ಐದುನೂರ ಎಪ್ಪತ್ತೆರಡು ಚದರ ಕಿಲೋಮೀಟರ್ಗಳಷ್ಟು. ಇನ್ನು ನಾಲ್ಕನೇ ರಾಜ್ಯ ಬಂದರೆ ಒಡಿಸ್ಸಾ, ಹನ್ನೆರಡು ಸಾವಿರದ ಮೂರುನೂರ ಇಪ್ಪತ್ತೆಂಟು ಚದರ ಕಿಲೋಮೀಟರ್ಗಳಷ್ಟು ಈ ಬಿದಿರು ಪ್ರದೇಶವನ್ನು ಕಾಣ್ಬೋದು. ಎಲ್ಲಿ ಹೆಚ್ಚಳ ಆಗಿದೆ ಅಂದರೆ ಯಾವ ರಾಜ್ಯದಲ್ಲಿ? ಅರುಣಾಚಲ ಪ್ರದೇಶದಲ್ಲಿ ಎರಡ್ ಸಾವಿರದ ಆರುನೂರ ಎಂಬತ್ತೈದು ಚದರ ಕಿಲೋಮೀಟರ್ ಅಷ್ಟು. ಇನ್ನು ಮಧ್ಯಪ್ರದೇಶದಲ್ಲಿ ಬಂದರೆ ಎರಡ್ ಸಾವಿರದ ಇಪ್ಪತ್ತೇಳು ಚದರ ಕಿಲೋಮೀಟರ್ ಅಷ್ಟು. ಅಂದರೆ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಕಂಪೇರ್ ಮಾಡಿದರೆ ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತ್ಮೂರರ ಒಂದು ರಿಪೋರ್ಟ್ನಲ್ಲಿ ಬಿದಿರು ಪ್ರದೇಶ ಅರುಣಾಚಲ್ ಪ್ರದೇಶ ಮತ್ತು ಮಧ್ಯಪ್ರದೇಶದಲ್ಲಿ ಹೆಚ್ಚಳವನ್ನು ಕಾಣ್ಬೋದು. ಕಾಡಿನ ಬೆಂಕಿ ಅವಘಡದಲ್ಲಿ ಅಪಾಯವನ್ನು ಎದುರಿಸುವಂತಹ ರಾಜ್ಯಗಳು. ಈ ಎರಡ್ ಸಾವಿರದ ಇಪ್ಪತ್ತ್ಮೂರರ ಒಂದು ವರದಿಯ ಪ್ರಕಾರ ಯಾವ ಎರಡು ರಾಜ್ಯಗಳು ಅತಿ ಹೆಚ್ಚಾಗಿ ಈ ಒಂದು ಅಪಾಯವನ್ನು ಎದುರಿಸ್ತಿದ್ದಾವೆ ಅಂದರೆ ಹಿಮಾಚಲ್ ಪ್ರದೇಶ್ ಮತ್ತು ಉತ್ತರಾಖಂಡ್. ಅತಿ ಹೆಚ್ಚಾಗಿ ಹಿಮಾಚಲ ಪ್ರದೇಶ. ಕಾರ್ಬನ್ ಸ್ಟಾಕ್, ಸ್ಟಾಕ್ ಅಂದ್ರೆ ಏನು? ಸಂಗ್ರಹ. ಯಾವುದನ್ನ ಸಂಗ್ರಹ ಮಾಡುತ್ತಿದೆ? ಕಾರ್ಬನ್ ಸಂಗ್ರಹ. ನಮ್ಮ ದೇಶದ ಅರಣ್ಯ ಪ್ರದೇಶಗಳು ಒಟ್ಟು ಇಂಗಾಲವನ್ನ ಎಷ್ಟು ಮಿಲಿಯನ್ ಟನ್ಗಳಷ್ಟೇ ಸಂಗ್ರಹ ಮಾಡಿದೆ ಅಂದರೆ ಏಳು ಸಾವಿರದ ಎರಡುನೂರ ಎಂಬತ್ತೈದು ಪಾಯಿಂಟ್ ಐದು ಮಿಲಿಯನ್ ಟನ್. ಈ ಕಾರ್ಬನ್ ಸ್ಟಾಕ್ ಅನ್ನ ಮಾಡಿಕೊಳ್ಳೋದ್ರ ಮೂಲಕ ದೇಶದ ಅರಣ್ಯ ಪ್ರದೇಶಗಳು ಜಾಗತಿಕ ಪರಿಣಾಮವನ್ನು ಕಡಿಮೆ ಮಾಡೋದ್ರಲ್ಲಿ ಬಹಳಷ್ಟು ಪ್ರಾಮುಖ್ಯತೆಯನ್ನು ವಹಿಸಿವೆ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಕಂಪೇರ್ ಮಾಡಿದರೆ ಈ ವರ್ಷದ ಒಂದು ರಿಪೋರ್ಟ್ನಲ್ಲಿ ಎಷ್ಟು ಹೆಚ್ಚಳ ಆಗಿದೆ ಅಂದರೆ ಎಂಬತ್ತೊಂದು ಪಾಯಿಂಟ್ ಐದು ಮಿಲಿಯನ್ ಟನ್ಗಳಷ್ಟು. ಹಾಗೆ ಪ್ಯಾರಿಸ್ ಒಪ್ಪಂದದ ಗುರಿಗಳನ್ನು ಸಾಧಿಸಲು ಎರಡ್ ಸಾವಿರದ ಮೂವತ್ತರ ವೇಳೆಗೆ ಈ ಅರಣ್ಯ ಮತ್ತು ಮರಗಳ ಹೊದಿಕೆಯಿಂದ ಇನ್ನೂ ಹೆಚ್ಚಾಗಿ ಇಂಗಾಲವನ್ನು ಹೀರಿಕೊಳ್ಳುವ ಮೂಲಕ ಒಂದು ಗುರಿಗಳನ್ನು ಸಾಧಿಸಲು ಬಹಳಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದೆ, ಅದಕ್ಕೆ ಬದ್ಧ ಆಗಿದೆ ಅಂತ ರಿಪೋರ್ಟ್ನಲ್ಲಿ ಹೇಳಿದೆ. ಹಾಗೆ ಈ ಒಂದು ಮರಗಳ ಹೊದಿಕೆಯಿಂದ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಮೂರು ಸಾವಿರದ ಒಂದು ನೂರ ಎಪ್ಪತ್ತೊಂದು ಕೋಟಿ ಟನ್ಗಳಷ್ಟು ಇನ್ನೂ ಹೆಚ್ಚುವರಿ ಇಂಗಾಲವನ್ನು ಹೀರಿಕೊಳ್ಳಲಿದೆ ಅಂತ ಕೂಡ ಅಂದಾಜಿಸಲಾಗಿದೆ.
ಫ್ರೆಂಡ್ಸ್, ನಾವು ಇಲ್ಲಿವರೆಗೆ ಭಾರತೀಯ ಅರಣ್ಯ ವರದಿ India state of forest report ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ದೇಶದ ಭೌಗೋಳಿಕ ಪ್ರದೇಶದ ಅರಣ್ಯ ಮಾಹಿತಿಯನ್ನು ತಿಳಿದುಕೊಂಡಿದ್ವಿ. ಈಗ ಅವರೇ ಪ್ರತಿಯೊಂದು ರಾಜ್ಯದ ಅರಣ್ಯ ಮಾಹಿತಿಯನ್ನು ಬಿಡುಗಡೆ ಮಾಡ್ತಾರೆ. ಅದರ ಆ ಒಂದು ವರದಿಯ ಪ್ರಕಾರ, ಅಂದರೆ ಭಾರತೀಯ ಅರಣ್ಯ ವರದಿಯ ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ವರದಿಯ ಪ್ರಕಾರ ನಮ್ಮ ಕರ್ನಾಟಕದಲ್ಲಿರುವಂಥ ಅರಣ್ಯ ಮಾಹಿತಿಯ ಬಗ್ಗೆ ತಿಳಿದುಕೊಳ್ಳೋಣ. ಕರ್ನಾಟಕ ರಾಜ್ಯವು ಅರಣ್ಯ ಪ್ರದೇಶವನ್ನು ಹೊಂದಿರುವಂಥ ಒಟ್ಟು ಪ್ರದೇಶ. ಆಪ್ಷನ್ಸ್ ಮೂವತ್ತೊಂಬತ್ತು ಸಾವಿರದ ಎರಡುನೂರ ಐವತ್ನಾಲ್ಕು ಪಾಯಿಂಟ್ ಎರಡು ಏಳು ಚದರ ಕಿಲೋಮೀಟರ್, ನಲವತ್ತೇಳು ಸಾವಿರದ ಮೂವತ್ತ್ಮೂರು ಪಾಯಿಂಟ್ ನಾಲ್ಕು ಎರಡು ಚದರ ಕಿಲೋಮೀಟರ್, ನಲವತ್ತೆರಡು ಸಾವಿರದ ಮೂವತ್ತ್ಮೂರು ಪಾಯಿಂಟ್ ನಾಲ್ಕು ಎರಡು ಚದರ ಕಿಲೋಮೀಟರ್, ಮೂವತ್ತೆರಡು ಸಾವಿರದ ಎರಡುನೂರ ಐವತ್ನಾಲ್ಕು ಪಾಯಿಂಟ್ ಎರಡು ಏಳು ಚದರ ಕಿಲೋಮೀಟರ್. ಫ್ರೆಂಡ್ಸ್, ಈ ಒಂದು ಕ್ವಶನ್ಗೆ ಆನ್ಸರ್ ಕೇವಲ ಅರಣ್ಯ ಪ್ರದೇಶ ಕೇಳಿದರೆ ಫಸ್ಟ್ ಒನ್ ಆಪ್ಷನ್ ಕರೆಕ್ಟ್. ಇದರ ಜೊತೆಗೆ ಅರಣ್ಯ ಪ್ರದೇಶ ಪ್ಲಸ್ ಮರಗಳ ಪ್ರದೇಶ ಅಂತ ಕೇಳಿದರೆ ಸೆಕೆಂಡ್ ಆಪ್ಷನ್ is correct. ಅರಣ್ಯ ಪ್ರದೇಶ ಕೇಳಿದರೆ ಮೂವತ್ತೊಂಬತ್ತು ಸಾವಿರದ ಎರಡುನೂರ ಐವತ್ನಾಲ್ಕು ಪಾಯಿಂಟ್ ಎರಡು ಏಳು ಚದರ ಕಿಲೋಮೀಟರ್. ಅರಣ್ಯ ಪ್ರದೇಶ ಪ್ಲಸ್ ಮರಗಳ ಪ್ರದೇಶ ಅಂತ ಬಂದರೆ ನಲವತ್ತೇಳು ಸಾವಿರದ ಮೂವತ್ತ್ಮೂರು ಪಾಯಿಂಟ್ ನಾಲ್ಕು ಎರಡು ಚದರ ಕಿಲೋಮೀಟರ್. ಫ್ರೆಂಡ್ಸ್, ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ, ಈ ಒಂದು ರಿಪೋರ್ಟ್ ಭಾರತೀಯ ಅರಣ್ಯ ವರದಿ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಕಾರ ಆಗಿದೆ. ಕರ್ನಾಟಕ ಸ್ಟೇಟ್ ಆಫ್ ಫಾರೆಸ್ಟ್ ರಿಪೋರ್ಟ್ನವರು ಬಿಡುಗಡೆ ಮಾಡಿರೋದಲ್ಲ, ಕೇವಲ ಭಾರತೀಯ ಅರಣ್ಯ ವರದಿಯ ಪ್ರಕಾರ. ಇದಕ್ಕೂ ಮತ್ತೆ ಕರ್ನಾಟಕ ಸ್ಟೇಟ್ ಆಫ್ ಫಾರೆಸ್ಟ್ ರಿಪೋರ್ಟ್ನವರು ಬಿಡುಗಡೆ ಮಾಡಿರುವಂಥದ್ದು ಡಾಟಾದಲ್ಲಿ ಬಹಳ ವೇರಿಯೇಷನ್ಸ್ ಇರ್ತವೆ. ಸೊ ನೀವು ಅದನ್ನು ನೆನಪಿಟ್ಕೊಂಡು ಹಾಕಬೇಕು. ಅವರು ಭಾರತೀಯ ಅರಣ್ಯ ವರದಿಯ ಪ್ರಕಾರ ಕೇಳಿದರೆ ಹೀಗಾಕಿ, Karnataka state of forest report ಪ್ರಕಾರ ಅಂತ ಕೇಳಿದರೆ ಅಲ್ಲಿ ಡಾಟಾಗಳು ಚೇಂಜ್ ಬರ್ತವೆ, ಅದನ್ನು ನೋಡಿ ನೀವು ಹಾಕಬೇಕಾಗುತ್ತೆ. ಫ್ರೆಂಡ್ಸ್, ಅತಿ ಹೆಚ್ಚು ಅರಣ್ಯ ಪ್ರದೇಶ ಯಾವ ಜಿಲ್ಲೆಗಳಲ್ಲಿ ಕಂಡು ಬಂದಿದೆ ಅಂದರೆ ಫಸ್ಟ್ ಉತ್ತರ ಕನ್ನಡ. ಈ ಒಂದು ಜಿಲ್ಲೆಯಲ್ಲಿ ಎಂಟು ಸಾವಿರದ ಒಂದುನೂರ ನಲವತ್ತ್ಮೂರು ಪಾಯಿಂಟ್ ಐದು ಮೂರು ಚದರ ಕಿಲೋಮೀಟರ್ ಪ್ರದೇಶವನ್ನು ಹೊಂದಿದೆ. ಹಾಗೆ ಎರಡನೇ ಜಿಲ್ಲೆ ಅಂದರೆ ಶಿವಮೊಗ್ಗ, ಇದು ನಾಲ್ಕು ಸಾವಿರದ ಎರಡುನೂರ ತೊಂಬತ್ತೊಂದು ಪಾಯಿಂಟ್ ನಾಲ್ಕು ಮೂರು ಚದರ ಕಿಲೋಮೀಟರ್. ಮೂರನೇ ಜಿಲ್ಲೆ ಚಿಕ್ಕಮಗಳೂರು, ನಾಲ್ಕನೇ ಜಿಲ್ಲೆ ದಕ್ಷಿಣ ಕನ್ನಡ, ಐದನೇ ಜಿಲ್ಲೆ ಕೊಡಗು. ಈ ರೀತಿಯಾಗಿ ಅತಿ ಹೆಚ್ಚು ಅರಣ್ಯ ಪ್ರದೇಶಗಳನ್ನು ನಾವು ಕರ್ನಾಟಕದಲ್ಲಿ ಕಾಣಬಹುದು. ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವಂಥ ಜಿಲ್ಲೆ ಬಂದು ಉತ್ತರ ಕನ್ನಡ, ಅದು ಎಂಟು ಸಾವಿರದ ಒಂದು ನೂರ ನಲವತ್ತ್ಮೂರು ಪಾಯಿಂಟ್ ಐದು ಮೂರು ಚದರ ಕಿಲೋಮೀಟರ್ ಪ್ರದೇಶವನ್ನು ಹೊಂದಿದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವಂಥ ಜಿಲ್ಲೆ ಆಪ್ಷನ್ಸ್ ಶಿವಮೊಗ್ಗ, ಉತ್ತರ ಕನ್ನಡ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿರುವಂಥ ಜಿಲ್ಲೆ ಬಂದು ಉತ್ತರ ಕನ್ನಡ. ನೆಕ್ಸ್ಟ್ ಶಿವಮೊಗ್ಗ. ಓಕೆ, ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನು ನಾವು ಯಾವ ಜಿಲ್ಲೆಗಳಲ್ಲಿ ಕಾಣ್ಬೋದಾಗಿದೆ ಅಂದರೆ ಫಸ್ಟ್ ಒನ್ ವಿಜಯಪುರ. ಈ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನು ಕಾಣ್ಬೋದಾಗಿದೆ. ಟೋಟಲ್ ಎಷ್ಟಿದೆ ಅಂದರೆ ಇಪ್ಪತ್ತಾರು ಪಾಯಿಂಟ್ ಒಂದು ಮೂರು ಚದರ ಕಿಲೋಮೀಟರ್ಗಳಷ್ಟಿದೆ. ಅದು ಶೇಕಡಾವಾರು ನೋಡಿದರೆ zero point two five percent. ಎರಡನೇ ಜಿಲ್ಲೆ ಕೊಪ್ಪಳ, ಇದರ ಒಂದು ಪ್ರದೇಶ ಎಷ್ಟಿದೆ ಅಂದರೆ ಮೂವತ್ತಾರು ಪಾಯಿಂಟ್ ಎಂಬತ್ತೆಂಟು ಚದರ kilometre. Third one is Raichur, fourth one Bidar, fifth one Gadag. ಹಾಗಾದರೆ ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವಂಥ ಜಿಲ್ಲೆ ಬಂದರೆ ವಿಜಯಪುರ. ಫ್ರೆಂಡ್ಸ್, ಇದಿಷ್ಟು ಭಾರತೀಯ ಅರಣ್ಯ ವರದಿ ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ಮಾಹಿತಿಯಾಗಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you, thank you.